ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ತರಕಾರಿ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ತರಕಾರಿ ಪನ್ನೀರ್ ಮ ಪಲಾವ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ ಯಾವ ಥರ ಉದುದ್ರಾಗಿ ಬಂದಿದೆ ಪಲಾವು. ಇವು ಮಾಡೋದು ನೋಡೋಣ ಬನ್ನಿ. ಮಾಡೋದಕ್ಕೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ನಾನೊಂದು ಆರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆರು ಸ್ಪೂನ್ ಎಣ್ಣೆ ಬೇಕಾಗಿದ್ದರೆ ನೀವು ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕಿಲ್ಲ. ಇದಕ್ಕೆ ಒಂದು ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಬ ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಒಂದು ಐದು ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ ಹಾಕ್ಕೊಂಡು ಒಂದು ಎರಡು ಸ್ಟಾರ್ ಹೂವು ಹಾಕ್ಕೊಂಡಿದ್ದೀನಿ. ಎರಡು ಸ್ಟಾರ್ ಹೂವು ಹಾಕ್ಕೊಂಡು ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಹಾಕ್ಕೊಂಡ್ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಸೋಂಪು ಕಾಳನ್ನು ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳನ್ನು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಶಾಜೀರ ಹಾಕ್ಕೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು. ಇವಾಗ ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಎರಡೂವರೆ ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಹಂಗಾಗಿ ನಾನು ಒಂದು ದೊಡ್ಡ ಈರುಳ್ಳಿ ಹಾಕಿದ್ದೀನಿ. ಒಂದು ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಒಂದು ಎರಡು ಮೂರು ನಿಮಿಷ ನಾವು ಜೋರು ಊರಿನಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೈ ಬಿಡದೆ ಫ್ರೈ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಂದೂ. ನಾವು ಇವಾಗ ಫ್ರೈ ಆದಮೇಲೆ ನಾವು ಇವಾಗ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕ್ಕೊಂಡ್ಮೇಲೆ ಒಂದು ಟೀ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ಮೇಲೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡ್ಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಈರುಳ್ಳಿ ಜೊತೆಗೆ ನಾವು ಖಾರದ ಪುಡಿ ಎಲ್ಲ ಹಾಕಿದಾಗ ನಮಗೆ ಕಲರ್ ಚೆನ್ನಾಗಿರುತ್ತೆ, ಲೈಟ್ ಕಲರಾಗಿ ಚೆನ್ನಾಗಿರುತ್ತೆ. ತುಂಬ ಸೀದೋಗೋವರೆಗೂ ಬಿಡಬಾರ್ದು. ನಾವು ಚೆನ್ನಾಗಿ ಸ್ವಲ್ಪ ಹಸಿಯಾಗಿರುವಾಗಲೇ ನಾವು ತಿರುಗಿಸಿ ನಾವು ಮಿಕ್ಕಿದ ಐಟಮ್ ಹಾಕ್ಕೋಬೇಕು, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ನೋಡಿ, ನಾನು ಒಂದಿಡೀ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಇಲ್ಲ ಕಸ್ತೂರಿ ಮೆಂತ್ಯ ಸೊಪ್ಪು ಇಲ್ಲಾಂದರೆ ಕಸ್ತೂರಿ ಮೆಂತಿ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ನಮಗೆ ಚ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡಬೇಕು. ಹಸಿಯಾಗಿದ್ದರೆ ಮತ್ತೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ಸ ಮೆಂತ್ಯ ಸೊಪ್ಪು ಮಾತ್ರ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಒಂದು ಎರಡು ಮೂರು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ನಾವಿವಾಗ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತಿರುಗಿಸ್ಕೊಳ್ಳೋಣ. ಹಸಿ ವಾಸನೆ ಹೋಗೋ ಹೋಗಲಿ, ಸ್ವಲ್ಪ ಚೆನ್ನಾಗಿರುತ್ತೆ. ನಮಗೆ ಇದು ನೋಡಿ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ, ಮತ್ತು ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಕೂಡ ಮಾಡ್ಬೋದಾಗುತ್ತೆ ಸ್ಪೆಷಲ್ಲಾಗಿ. ಚೆನ್ನಾಗಿರುತ್ತೆ ನೋಡಿ, ತಿನ್ನೋದಕ್ಕೆ ಮಕ್ಕಳಿಗೂ ಚೆನ್ನಾಗಿರುತ್ತೆ. ಇವಾಗ ಒಂದಿಡೀ ಪುದೀನ ಹಾಕ್ತಾಯಿದ್ದೀನಿ. ಒಂದಿಡೀ ಪುದೀನ ಹಾಕಿ ಒಂದಿರೋ ಒಂದಿಡೀ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಫ್ರೈ ಮಾಡ್ಕೊಂಡ್ಮೇಲೆ ನಾನು ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಒಂದು ಫಾರಮ್ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಫಾರಮ್ ಟೊಮೆಟೊ ಒಂದು ಸುಮಾರಾಗಿ ದೊಡ್ಡದಾಗಿರೋ ಟೊಮೆಟೊನೇ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಟೊಮೆಟೊ ಹಾಕೋದಿಲ್ಲ ನಾನು. ಟೊಮೆಟೊ ಈರುಳ್ಳಿ ನಾನು ರೈಸ್ ಬಾತ್ಗಾಗಲಿ ಬಿರಿಯಾನಿಗಾಗಲಿ ತುಂಬ ಜಾಸ್ತಿ ಹಾಕೋದಿಲ್ಲ. ಮಸಾಲೆಗಳು ಜಾಸ್ತಿ ಹಾಕಬಾರ್ದು ಅಂತೇಳಿ. ತರಕಾರಿಗಾದರೆ ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ. ಅಕ್ಕಿಗೆ ಸರಿಯಾಗಿ ತರಕಾರಿ ಹಾಕ್ಕೊಂಬಿಡ್ತೀನಿ. ನೋಡಿ, ಒಂದು ಕಾಲು ಕಪ್ಪು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ ಮೊಸರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಮೊಸರು ಹಾಕಿದಾಗ ನಮಗೆ ಅಕ್ಕಿ ಬ ಅನ್ನ ಬಂದ್ಬಿಟ್ಟು ಸ್ಮೂತಾಗಿ ಬರುತ್ತೆ ಮತ್ತು ಟೇಸ್ಟಾಗಿರುತ್ತೆ. ಕ್ರೀಮಿ ಕ್ರೀಮಿಯಾಗಿ ಚೆನ್ನಾಗಿ ಟೇಸ್ಟಾಗಿರುತ್ತೆ.
ಹಂಗಾಗಿ ಮೊಸರು ಹಾಕ್ಕೊಳ್ತಾ ಇದ್ದೀವಿ. ಮೊಸರಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಮೊಸರು ಬೇಡ ಅನ್ನೋರು. ನೋಡಿ, ನಾನು ಇವಾಗ ಒಂದು ಅರ್ಧ ಕಪ್ಪು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕಪ್ಪು ನಾವು ನವಿಲು ಕೋಸು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ನವಿಲು ಕೋಸು ಹಾಕ್ಕೊಂಡು ಅರ್ಧ ಕಪ್ಪು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಬೀನ್ಸ್ ಹಾಕ್ಕೊಂಡಿದ್ದಾದಮೇಲೆ ನಾನು ಇವಾಗ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನಾವು ಮಸಾಲೆ ಎಲ್ಲ ಹಿಡಿಯೋವರೆಗೂ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ಟಾದ್ಮೇಲೆ ನಾವು ಇವಾಗ ಮಿಕ್ಕಿರೋ ತರಕಾರಿನೂ ಕೂಡ ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ನಾವು ತರಕಾರಿನ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಐದು ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ನಾನೊಂದು ಕಾಲು ಕಪ್ಪಿನಷ್ಟು ಬಟಾಣಿ ಹಾಕ್ತಾಯಿದ್ದೀನಿ. ಕಾಲು ಕಪ್ ಬಟಾಣಿ ಹಾಕ್ಕೊಳ್ಳೋಣ. ಕಾಲು ಕಪ್ ಬಟಾಣಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಇವಾಗ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ಬಂದು ಸೇರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ನಾವು ಲಾಸ್ಟಲ್ಲಿ ಪನ್ನೀರ್ ಹಾಕ್ಬಿಟ್ಟು ನಾವು ಅಕ್ಕಿ ಹಾಕ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ, ಒಂದು ಐದು ನಿಮಿಷ ಆಗಲಿ. ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ. ಯಾರದೇ ವೀಡಿಯೋ ನೋಡಿದ್ರು ಪೂರ್ತಿ ವೀಡಿಯೋ ನೋಡಿ, ಕಮೆಂಟ್ ಮಾಡಿ. ನೋಡಿ, ಪನ್ನೀರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಪನ್ನೀರ್ ಹಾಕ್ಬಿಟ್ಟು ಲೇಸಾಗಿ ತಿರುಗಿಸ್ಬೇಕಾಗುತ್ತೆ. ನಾವು ತುಂಬ ತಿರುಗಿಸ್ಕೋಬಾರ್ದು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ತರಕಾರಿ ಬೇಯೋ ತನಕ ಪನ್ನೀರನ್ನು ಕೂಡ ಕದಲ್ಸ್ದೆ ನಾವು ಹಂಗೆ ಇಟ್ಬಿಡೋಣ. ನೋಡಿ, ತ ಪನ್ನೀರು ಕದ ಬೆಂದಿದೆ. ಪನ್ನೀರು ಸ್ವಲ್ಪ ಲೈಟಾಗಿ ಇದಾಗಿರುತ್ತೆ. ಆವಾಗ ನಮಗೆ ತಿರುಗಿಸಿದ್ರೆ ಒಡೆದಿ ಒಡಿದೇ ಇರುತ್ತೆ. ನೋಡಿ, ಇವಾಗ ನೀವು ಫ್ರೈ ಮಾಡಿಕೊಡೆ ಹಾಕ್ಕೋಬೋದು ಪನ್ನೀರನ್ನು. ನಾನು ಪನ್ನೀರು ಫ್ರೈ ಮಾಡಿ ಹಾಕಿರೋದನ್ನು ತೋರಿಸಿದ್ದೀನಿ. ಇವಾಗ ಫ್ರೈ ಮಾಡದೆ ಹಾಕ್ತಿದ್ದೀನಿ. ಫ್ರೈ ಮಾಡದೆ ಹಾಕಿದಾಗ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಎರಡೂವರೆ ಗ್ಲಾಸ್ಗೆ ಎರಡೂವರೆ ಗ್ಲಾಸ್ ನೀರು ಹಾಕೋ ನಾಲ್ಕು ಐದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ನೀರು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಪುದೀನ ಕೊತ್ತಂಬರಿನ ಹಸಿಯಾಗಿ ನಾವು ಫ್ರೈ ಮಾಡ್ದೇ ಹಾಕ್ಕೊಳ್ತಾ ಇದ್ದೀವಿ. ಫ್ರೈ ಮಾಡ್ಕೊಳ್ಳೋದು ಹಾಕ್ಕೊಂಡು ನಾನು ಇವಾಗ ಸ್ವಲ್ಪ ಕೊ ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ನಾವು ಲಿಡ್ ಕ್ಲೋಸ್ ಮಾಡಿ ನೀರು ಕುದಿಯೋಕ್ಕೆ ಬಿಡೋಣ. ನೀರು ಕುದೀಲಿ. ನೀರು ಕುದೀತಾ ಇದೆ ನೋಡಿ. ಇವಾಗ ನಾವು ಅಕ್ಕಿನ ಹಾಕ್ಕೊಂಬಿಡೋಣ. ಅಕ್ಕಿ ನಾನು ನೆನೆಸಿರಲಿಲ್ಲ, ಹಂಗಾಗಿ ನಾನು ಐದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅಕ್ಕಿ ನೆನೆಸಿದ್ರೆ ನಾವು ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಅಕ್ಕಿ ಹಾಕೋದ್ಮೇಲೆ ನಾವು ಚೆನ್ನಾಗಿ ನಾವು ಸ್ವಲ್ಪ ತಿರುಗಿಸ್ಕೋಬೇಕಾಗುತ್ತೆ. ಇವಾಗ ಉಪ್ಪು ಖಾರ ನಾವು ನೋಡಿಕೊಂಡು, ನಾವು ಎಣ್ಣೆ ಉಪ್ಪು ಖಾರ ಎಲ್ಲ ನೋಡಿಕೊಂಡು ನೀವು ಇವಾಗ ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ನಾನು ತುಪ್ಪ ಹಾಕಿಲ್ಲ, ಹಂಗೆ ಮಾಡ್ತಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ನಾವು ಎರಡು ವಿಷಿಲ್ ಬಿಡಿಸೋಣ. ಎರಡು ವಿಷಿಲ್ ಬಿಡಿಸ್ಬಿಟ್ಟು ನಾವು ಒಂದು ಎರಡು ಮೂರು ನಿಮಿಷ ಬಿಟ್ಟು ನಾವು ಪ್ರೆಷರ್ ಇನ್ನೂ ಇರುವಾಗಲೇ ನಾವು ತೆಗೆದ್ಬಿಟ್ರೆ ನಮಗೆ ಉಡಿ ಉಡಿಯಾಗಿ ಅನ್ನ ಚೆನ್ನಾಗಿರುತ್ತೆ. ಇಲ್ಲ ಮೀಡಿಯಮ್ ಉರಿನಲ್ಲಿ ಇಟ್ಬಿಟ್ಟು ಒಂದು ವಿಷಿಲ್ ಬಿಡಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಎರಡು ವಿಷಿಲ್ ಬಿಡಿಸಿ ನಾನು ಅರ್ಧ ಪ್ರೆಷರ್ ಹೋದ್ಮೇಲೆ ಅರ್ಧ ಪ್ರೆಷರ್ ಆಚೆ ತೆಗೆದು ನಾನು ಓಪನ್ ಮಾಡಿದ್ದೀನಿ. ನೋಡಿ, ಯಾವ ಥರ ಉದುದ್ರಾಗಿ ಪಲಾವ್ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗನ್ನಿಸ್ತು ಅಂತ ವಿಡಿಯೋ ಮೇಲೆ ಕಮೆಂಟ್ ಮಾಡಿ. ನಮಗೆ ನಿಮಗೆ ಫ್ರೆಂಡ್ಸ್ಗೆ ನೆಂಟ್ರು ಫ್ರೆಂಡ್ಸ್ಗೆ ನೆಂಟರಿಗೆಲ್ಲ ಶೇರ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.